ಗೈಸ್ ನೋಡಿ, ಯೂಟ್ಯೂಬರ್ ಕಿರಿಸ್ತಾ ಇರೋದು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಂತೂ ಸಖತ್ತಾಗಿದ್ದೀನಿ. ಸೊ ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. So welcome back to my channel. So ನಾನಿವತ್ತು ಗಂಗೊಳ್ಳಿಗೆ ಹೋಗ್ತಾ ಇದ್ದೀನಿ. ಗಂಗೊಳ್ಳಿ ಅಂದರೆ ಎಷ್ಟೋ ಜನರಿಗೆ ಗೊತ್ತಿರುತ್ತೆ, ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಸೊ ಇದು ಕುಂದಾಪುರದ ಹತ್ರ ಒಂದು ಚಿಕ್ಕ ಊರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ಅಲ್ಲಿ ನಮ್ಮ ರಿಲೇಟಿವ್ಸ್ಗಳಿದ್ದಾರೆ ಮತ್ತು ನನ್ನ ತುಂಬ ಚೈಲ್ಡ್ಹುಡ್ ಮೆಮೊರೀಸ್ಗಳಿದೆ ಆ ಊರಲ್ಲಿ. ಸೊ ಹಾಗಾಗಿ ಇವತ್ತು ಜಾತ್ರೆ ಇದೆ, ಗಂಗೊಳ್ಳಿ ಮಹಾಕಾಳಿ ದೇವಸ್ಥಾನದಲ್ಲಿ ಜಾತ್ರೆ. ಸೊ ಹಾಗಾಗಿ ತುಂಬ ಆಲ್ಮೋಸ್ಟ್ ನಾನು ಚಿಕ್ಕವಳಿದ್ದಾಗಿಂದನೂ ಆ ಜಾತ್ರೆನ ಮಿಸ್ ಮಾಡ್ಕೊಂಡಿಲ್ಲ. ಒಂದು ಟೂ ತ್ರೀ ಟೈಮ್ಸ್ ಮಿಸ್ ಮಾಡ್ಕೊಂಡಿರ್ಬೋದು ಬೆಂಗ್ಳೂರಿಗೆ ಹೋದಾಗ. ಅದು ಬಿಟ್ಟರೆ ಎಲ್ಲ ಪ್ರತಿ ವರ್ಷವೂ ನಾನು ಜಾತ್ರೆಗೆ ಹೋಗ್ತೀನಿ. ಸೊ ತುಂಬ ಚೈಲ್ಡ್ಹುಡ್ ಮೆಮೊರೀಸ್ ಪ್ಲಸ್ ತುಂಬ ಪವರ್ಫುಲ್ ಗಾಡ್ ಅದು. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಳೋಂಗೆ ಇಲ್ಲ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಬೆಂಗಳೂರಿಂದ ಬಂದಿದ್ದಾಳೆ. ನಮ್ಮ ಅಕ್ಕ ಬೆಂಗಳೂರಿಂದ ಕೂಡ ಬಂದಿದ್ದಾಳೆ. ಜಾತ್ರೆನ ಮಿಸ್ ಮಾಡ್ಕೋಬಾರ್ದು, ಆ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೆ. ಸೊ ಹಾಗಾಗಿ ನಮ್ಮ ಊರಿಂದ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಆ ಜಾತ್ರೆಗೆ ಆಲ್ರೆಡಿ ಹೋಗಿರ್ತಾರೆ. ಸೊ ನಾವಿನ್ನೂ ಹನ್ನೆರಡು ಗಂಟೆ ಇಲ್ಲ ಇಲ್ಲೇ ಇದ್ದೀವಿ. ಸೊ ಇವಾಗ ಹೊರಟ್ವಿ. ಇನ್ನು ಅಲ್ಲಿ ಜಾತ್ರೆಯಲ್ಲಿ ಏನೆಲ್ಲ ನಡೆಯುತ್ತೆ, ಯಾವ ಥರ ಇರುತ್ತೆ, ಆಗುತ್ತೆ, ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ನಮ್ಮ ಅಕ್ಕ ಬಂದಿದ್ದಾಳೆ ಊರಿಗೆ, ಜಾತ್ರೆಗೆ ಹೋಗಬೇಕು ಅಂತ. ಹಾಯ್ ಮಾಡಿ ಮೇಡಮ್. ನಂಗೆ ಇವಾಗಲೇ ಬಳೆ ಬೇಕಂತೆ. ನಾವು ಚಿಕ್ಕವ್ರಿರ್ಬೇಕಾದ್ರೆ ಹೆಂಗೆ ಹಠ ಮಾಡ್ತಿದ್ರು, ಇವಾಗ ನಮ್ಮಮ್ಮ ಆಮೇಲೆ ಬರೋಣ ಅಂದ್ರೆ ಬೇಡ, ಇವಾಗಲೇ ಮಾಡೋಣ ತಗೊಳ್ಳೋಣ, ಆಮೇಲೆ ಜಾಸ್ತಿ ಜನ ಇರ್ತಾರೆ ಅಂತ. ಸೊ ಇವಾಗ ನಾವು ದೇವಸ್ಥಾನದೊಳಗಡೆ ಹೋಗ್ ಹೋಗಿ ದರ್ಶನ ಮುಗಿಸ್ಕೊಂಡು ಇವಾಗ ಮಾವನ ಮನೆ ಹತ್ರ ಹೋಗ್ತಾ ಇದ್ದೀವಿ. ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ ತೋರಿಸ್ತೀನಿ. ಇಲ್ಲೆಲ್ಲ ಇದು ನನ್ನ ಫ್ರೆಂಡ್ ದೊಡ್ಡಮ್ಮನ ಮನೆ. ಆಮೇಲೆ ಮತ್ತೆ ಯಾರ್ದು ಮನೆ ಜಾಸ್ತಿ ಗೊತ್ತಿಲ್ಲ. ಮತ್ತು ಹೀಗೆ ಹೋಗಬೇಕು. ನೋಡಿ ಗೈಸ್, ಎಷ್ಟು ಚಂದ ಗಾಳಿ ಬರುತ್ತಿಲ್ಲಿ, ಎಷ್ಟು ಚಂದ ಗಿಡಗಳೆಲ್ಲ ಇದೆ. ಮೈ ಟಾಟಾ ಕರ್, ಹಾಯ್ ಕರ್, ಹಾಯ್ ಕರ್, ಹಾಯ್.
ಹಾಯ್ ಹಾಯ್ ಹಾಯ್.
ನಮ್ಮ ಮಾವನ ಮನೆ,
ಮಾವನ ಮನೆ ತೋರ್ಸು.
ಮಾವನ ಮನೆ, ಮಾವನ ಮಗ ಎಲ್ಲಿ?
ಮಾವನ ಮನೆ ಬಂತ.
ದೊಡ್ಡಮ್ಮೆಲ್ಲ ಬಂದಿದ್ರಲ್ಲ.
ಯಾರೆಲ್ಲ ಬಂದಿದ್ರಿ ನೋಡೋಣ, ಯಾರೆಲ್ಲ ಇದ್ದಾರೆ. ನಮ್ಮ ದೊಡ್ಡಮ್ಮ, ಹಾಯ್ ದೊಡ್ಡಮ್ಮ. ದೊಡ್ಡಮ್ಮ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಮತ್ತೆ ಯಾರು ಬಂದಿಲ್ವಾ?
ಯಾರಿಲ್ಲ.
ಹಾಯ್ ಮಾಡಿ ಮಾಮ. ಒಳ್ಳೆ ಗಾಳಿ ಬರ್ತಾ ಇದೆ. ಇಲ್ಲೇ ಬೀಚ್ ಇದೆ, ಈ ಕಡೆ ಈ ಮನೆ ಹಿಂದೆ ಬೀಚ್ ಇದೆ. ಸೊ ಇಲ್ಲೇ ಮನೆ, ನಿಮಗೆ ತೋರಿಸ್ತೀನಿ ಬೀಚ್ ಇವಾಗ ಹೋಗ್ಬಿಟ್ಟು. ಅಲ್ಲಿ ಫುಲ್ಲು ಗಾಳಿ ಬರ್ತಿದ್ದಲ್ಲ, ಅಲ್ಲಿ ಬೀಚ್ ಇರೋದು, ಆ ಮನೆ ಹಿಂದೆ ಕಡೆ ಬೀಚ್. ಬನ್ನಿ ತೋರಿಸ್ತೀನಿ. ಎಷ್ಟು ಚಂದ ಇದೆ ವೆದರ್ ಇವತ್ತು ನೋಡಿ ಗೈಸ್. ಇದೇ ಬೀಚ್, ಇಲ್ಲೇ ಬೀಚ್ ಇರೋದು. ಇಲ್ಲೇ ನಮ್ಮ ಮಾವನ ಮನೆ. ನಾವು ಯಾವಾಗಲೂ ಬೀಚಿಗೆ ಹೋಗ್ತಾ ಇದ್ವಿ ಆಡೋಕ್ಕೆ. ಇವಾಗ ಬೀಚಿಗೆ ಹೋಗೋಕೆ ಕೊಡಲ್ಲ, ಬೈತಾರೆ, ಮಧ್ಯಾಹ್ನ ಆಗಿದೆ ಬೀಚ್ಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸಂಜೆ ಮೇಲೆ ಬೀಚ್ ತೋರಿಸ್ತೀನಿ ಹೇಗಿದೆ ಅಂತ. ಇವರು ನಮ್ಮ ಮಾಮ, ಹಾಯ್ ಮಾಡಿ ಮಾಮ. ಒಂದು ರೌಂಡ್ ಪಾರ್ಟಿ ಆಯಿತು ಅವ್ರದ್ದು. ಸೊ ನೋಡಿ, ಕಬಾಬ್ ಇದೆ, ಮಟನ್ ಸಾರಿದೆ, ಇಡ್ಲಿ ಇದೆ, ಚಿಕನ್ ಸಾರಿದೆ, ಪ್ರಾನ್ಸ್ ಮಸಾಲ ಇದೆ, ಬಿರಿಯಾನಿ ರೈಸ್ ಇದೆ.
ಪ್ರಾನ್ಸ್ ಮಸಾಲ ಇದೆ.
ಸೊ ಇಷ್ಟೆಲ್ಲ ಐಟಮ್ಸ್ ಇದೆ. ಇವಾಗ ಇದೇ ಥರ ಐಟಮ್ಸು ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಮನೇಲೂ ಮಾಡಿರ್ತಾರೆ. ಎಷ್ಟು ತಿನ್ನೋಕ್ಕಾಗುತ್ತೋ ಗೊತ್ತಿಲ್ಲ. ಸೊ ಎರಡು ಇಡ್ಲಿ ಹಾಕ್ಕೊಂಡು ಕಬಾಬ್ ತಿನ್ಕೊಂಡು ರೈಟ್, ಒಂದು ಮನೆ ಡನ್. ಇವಾಗ ಮಾವನ ಮನೇಲಿ ಮುಗೀತು. ಇವಾಗ ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೀವಿ ಊಟ ಮಾಡೋಕ್ಕೆ. ಸೊ ಈಗ ಒಬ್ರ ಮನೆಗೆ ಹೋದ್ರೆ ಒಬ್ರ ಮನೆಗೆ ಬೇಜಾರಾಗತ್ತೆ ಅಂತೇಳ್ಬಿಟ್ಟು ಎಲ್ಲರ ಮನೆಗೆ ಮುಗಿಸ್ಬೇಕು ಅಂತೇಳಿ ಸ್ವಲ್ಪ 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 ಊಟ ಮಾಡಿ ಎಲ್ಲರ ಮನೆಗೆ ಹೋಗ್ಬೇಕು. ಏಳು ಜನ ಮನೆ ಇದೆ ಇಲ್ಲಿ ಕವರ್ ಮಾಡೋಕೆ ಹೋದ್ರೆ. ಸೊ ಗೊತ್ತಿಲ್ಲ ಎಷ್ಟು ಜನರ ಮನೆ ಕವರ್ ಮಾಡೋಕ್ಕಾಗತ್ತೆ ಅಂತೇಳ್ಬಿಟ್ಟು ನೋಡೋಣ. ಸೊ ಬನ್ನಿ ಹೋಗೋಣ. ಬರ್ತೇವೆ, ಬಾಯ್ ಬಾಯ್.
ಹಾ, ಅಡ್ಡಿಲ್ಲ. ಹಾ, ಬಾಯ್ ಬಾಯ್.
<laughs>
ಮಾಲ್ಕ್ ದೋನ್ ರೌಂಡ್ ನಿಜ.
ನಿಜತ್. ಸೊ ಬನ್ನಿ ಗಾಯ್ಸ್ ಹೋಗೋಣ. ಚಿಕ್ಕಪ್ಪನ ಮನೆಗೆ ಹೋಗ್ಬೇಕು ಇವಾಗ, ಬೈಸ್ಕೋಬೇಕು ಲೇಟಾಗಿ ಬಂದಿದ್ದಕ್ಕೆ. ಸೊ ಕೇಳಿಸ್ಕೊಂಡು ಇಲ್ಲಿಂದ ಕೇಳಿ ಇಲ್ಲಿಂದ ಬಿಡೋಣ. ಚಿಕ್ಕ ಪಪ್ಪಾಯ ಗಿಡದಲ್ಲಿ ಪಪ್ಪಾಯ ಬೆಳೆದಿದೆ, ಚಿಕ್ಕ ಚಿಕ್ಕದು. ಏನ್ ಮೇಡಮ್ ಹೇಳಿ ಮೇಡಮ್. ಸೊ ಇಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಬುಗ್ರೆ ಹಣ್ಣು ಆಗುತ್ತಲ್ವಾ ಗೈಸ್. ಸೊ ಅದಕ್ಕೆ ನೀವು ಏನು ಹೇಳ್ತೀರಾ ಅಂತ ಗೊತ್ತಿಲ್ಲ. ಬಗ್ರೆ ಹಣ್ಣಿಗೆ ಏನು ಹೇಳೋದು?
ಬುಗ್ರೆ ಹಣ್ಣು, ಬಗ್ರೆ ಹಣ್ಣು.
ಚಿಕ್ಕ ಚಿಕ್ಕ ಬುಗ್ರೆ ಹಣ್ಣು ತೋರಿಸ್ತೀನಿ ಅದು ಯಾವ ಥರ ಅಂತ. ನಿಮ್ಮ ಊರಲ್ಲಿ ಅದನ್ನು ಏನಂತ ಕರೀತಾರೆ ಅಂತ ಹೇಳಿ. ಏನಾಯಿತು?
ಹ್ಮ್.
ಪಪ್ಪಾಯ ಪಪ್ಪಾಯ ಗಿಡ ಮುರಿದು ಬಿದ್ದಿದೆ. ಸೊ ಇದಕ್ಕೆ ನೀವೇನು ಹೇಳ್ತೀರಾ ಗೈಸ್? ಕಾಣಿಸ್ತಾ ಇದೆಯಾ? ಅಲ್ಲೊಂದು ಬಿದ್ದಿದೆ ನೋಡು.
ಇಲ್ಲಿ
ಸೊ ಈ ಥರದಿರುತ್ತೆ, ಚಿಕ್ಕದಿರುತ್ತೆ. ಇದಕ್ಕೆ ಏನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ ಗೈಸ್.
ಹಂಗೆ ಲೈಟ್ ಅವ್ರು ಕೊಡ್ತೇನೆ.
ಜಲರ ಸಾಂಗ ಕ್ಯಾಪ್ಚರ್ ನಾನು ಹೇಳಿದ್ದು ಬಗ್ರೆ ಹಣ್ಣು. ನಡ್ಕೊಂಡು ಹೋಗ್ತಾ ಇದ್ದೀವಿ, ಆಟೋ ಸಿಕ್ಕಿಲ್ಲ. ಆಟೋಗೋಸ್ಕರ ವೇಟ್ ಮಾಡ್ಕೊಂಡು ಇಲ್ಲಿ ತನಕ ನಡ್ಕೊಂಡು ಬಂದ್ವಿ, ಇನ್ನೂ ಒಂದು ಆಟೋ ಸಿಕ್ಕಿಲ್ಲ. ಒಂದು ಸ್ವಲ್ಪ ದೂರ ಇದೆ, ನಡ್ಕೊಂಡು ಹೋಗ್ಬೋದು, ಬಟ್ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಇವಾಗ ನಡಿಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ದೊಡ್ಡಮ್ಮ ಕೂಡ ಇದ್ದಾರೆ, ಮತ್ತು ಅವರಿಗೂ ನಡಿಯೋಕ್ಕಾಗಲ್ಲ. ಹುಡುಕ್ತಾ ಇದ್ದೀವಿ, ಎಲ್ಲೂ ಆಟೋ ಸಿಗ್ತಾ ಇಲ್ಲ. ನೋಡೋಣ ಮುಂದೆ ಎಲ್ಲಾದರೂ ಸಿಗ್ಬೋದು ಅಂತ. ನವದಂಪತಿಗಳು ಬರಬೇಕು, ಬನ್ನಿ ಬನ್ನಿ. ಸೊ ಸೆಕೆಂಡ್ ಮನೆ ಫಿನಿಶ್ ಆಯಿತು. ಇಡ್ಲಿನೇ ತಿಂದಿತ್ತು, ಅದೇ ಮರ್ತೋಗ್ಬಿಟ್ಟೆ ವಿಡಿಯೋ ಮಾಡೋಕ್ಕೆ. ಇಡ್ಲಿ, ಕಬಾಬ್ ಮತ್ತೆ ಮಟನ್ ಸಾರು. ಇವ್ರು ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಮನೆಗೆ ಹೋಗ್ತಾ ಇದ್ದಾರೆ. ಎರಡು ಮನೆ ಆಯ್ತಾ, ಮೂರು ಮನೆ ಆಯ್ತಾ ನಿಮ್ದು? ಮೂರು ಮನೆ ಆಗಿದೆ ಇವಾಗ. ಲಾ ಇವಾಗ ನಾಲ್ಕನೇ ಮನೆಗೆ ಹೋಗ್ತಿದ್ದಾರೆ. ನಮ್ದು ಇವಾಗ ಸೆಕೆಂಡ್ ಮನೆ. ನೋಡಿ ನಮ್ಮ ಚಾಂದಿನಿ ಬಂದ್ಲು. ಚಾಂದಿನಿ, ಊರ್ವಶಿ ಮತ್ತೆ ಚಾಂದಿನಿ ಬಂದ್ರು. ಹಾಯ್. ನಮ್ಮ ಚಿಕ್ಕಪ್ಪ ಹೇಳ್ತಿದ್ದಾರೆ ಸುಮಲತಾ ಅಂತೆ, ಚಾಂದಿನಿ ಅಲ್ಲ ಅಂತೆ. ಸೊ ಸುಮಲತಾ ಅಂತೆ. ಕಾಣುವುದು ಅವಿಸುಂಬ ಅರಗಾಲ. ಇದೇ ಶಾಪಲ್ಲಿ ನಾವು ಯಾವಾಗಲೂ ಚಿಕ್ಕು ಕ್ಯಾಂಡಿ, ಆಮೇಲೆ ಯಾವ್ಯಾವುದೋ ಕ್ಯಾಂಡಿ ತಗೋತಾ ಇದ್ವಿ. ಸೊ ಆವಾಗ ಸೊ ಹಾಗಾಗಿ ನೆನಪಿಗಿರಲಿ ಅಂತ ಬಂದೆ ಕೇಳೋದಕ್ಕೆ, ಚಿಕ್ಕು ಕ್ಯಾಂಡಿ ಇಲ್ಲ ಅಂತೆ. ಸೊ ಹಾಗಾಗಿ ಇದು ಯಾವುದೋ ಮ್ಯಾಂಗೋ ಡಾಲಿ ಕೊಟ್ಟಿದ್ದಾರೆ. ಸೊ ಪರವಾಗಿಲ್ಲ ಅಂತ ಸುಮ್ಮನೆ ಅದೊಂದು ನೆನಪಿಗಿರಲಿ ಅಂತ ಹೇಳಿ ಸುಮ್ಮನೆ ಹೋಗಿದ್ದು ತಗೊಳ್ಳೋಣ ಅಂತ, ಇಲ್ಲ ಅಂತೆ. ಸೊ ಹಾಗಾಗಿ ಇದನ್ನು ತಗೊಂಡಿದ್ದೀವಿ. ಬನ್ನಿ. ನಾನಂತೂ ಫುಲ್ ಊಟ ಮಾಡಿಬಿಟ್ಟು ಮಲ್ಕೊಬಿಟ್ಟಿದ್ದೆ, ಫುಲ್ ನಿದ್ದೆ ಬಂದ್ಬಿಡ್ತು ನನಗೆ. ಸೊ ಇವಾಗ ಎದ್ದು ಇವಾಗ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಗಂಟೆ ಐದು ಗಂಟೆ ಆಗಿದೆ. ಐದಾಗಿದೆ ಅಲ್ವಾ ಟೈಮು?
ಐದೂವರೆ.
ಐದೂವರೆನಾ?
ಹೌದು.
ಐದೂವರೆ ಆಯಿತು. ಸೊ ಇವಾಗ ಅತ್ತೆ ಮನೆಗೆ ಹೋಗಿ ಅಲ್ಲಿ ಒಂದು ರೌಂಡು ತಿರುಗಿ ಆಮೇಲೆ ಪುನಃ ದೇವಸ್ಥಾನ ಹತ್ರ ಬರಬೇಕು. ಸೊ ಆಟ ಆಡ್ಲಿಕ್ಕೆ ನೀನು ಆಟ ಆಡಿಸ್ತೀಯ ನಮಗೆ?
ಆಮೇಲೆ ಆಟ ಆಡ್ಲಿಕ್ಕೆ ಹೋಗೋದು. ಹ್ಮ್ ಎಲ್ಲ ಅಲ್ಲಿ ಆಟ ಆಡ್ಸೋರು ಇರ್ತಾರಲ್ಲ.
ದುಡ್ಡು ಕೊಡ್ತೀಯ ನೀನು?
ದುಡ್ಡು ಅವ್ರು ತಗೊಳ್ತಾರಲ್ಲ.
ದುಡ್ಡು ನಮ್ಮ ಹತ್ರ ಇಲ್ವಲ್ಲ.
ನಾನ್ ಕೊಡ್ತೀನಲ್ಲ.
ಅದೇ ನಮ್ಮ ಅಕ್ಕ ಕೊಡಿಸ್ತಾಳಂತೆ, ಆಟ ಆಡೋಣ. ಸೊ ಅಲ್ಲಿ ಯಾರೋ ಬಿದ್ರು ಸೈಕಲ್ ತಗೊಂಡು.
ಅಯ್ಯಯ್ಯೋ, ಇಲ್ಲಿಂದ ಆರಾಮಾಗಿ ಹೋಗಿ ಅಲ್ಲಿ ದಬಕ್ ಅಂತ ಬಿದ್ದವ್ರು.
Hi, subscribe to Prashwini channel.
hi. ಎಲ್ಲರೂ ದಯವಿಟ್ಟು ಪ್ರಶ್ವಿನಿ ಕಾರ್ವಿ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank you so much.
ಇವಾಗ ಅತ್ತೆ ಮನೆಗೆ ಬಂದ್ವಿ. ತಿನ್ನಕ್ಕಂತೂ ಶಕ್ತಿ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲೇ ಒಂದು ರಿಂಗ್ ರೋಡ್ ಇದೆ, ಇಲ್ಲಿ ಒಂದು ಹೊಳೆ ಇದೆ. ಸೊ ಇಲ್ಲೊಂದು ರೋಡ್ ಆಗಿದೆ. ಇದು ನೋಡಿ ಮ್ಯಾಂಗ್ರೋ ಟ್ರೀ.
ಮ್ಯಾಂಗ್ರೋವ್ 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 ಟ್ರೀ ಆಗಿದೆ. ಸೊ ಇವಾಗ ಒಂದು ರೌಂಡ್ ನೋಡ್ಕೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗಬೇಕು. ಸೊ ತುಂಬ ಗಲೀಜಾಗಿ ಹೋಗ್ಬಿಟ್ಟಿದೆ ನೀರೆಲ್ಲ. ಇದಕ್ಕೆ ಕಳ್ಳಿನ ಮಾಂಸ ಅಂತ ಹೇಳ್ತಾರೆ. ಸೊ ಇದು ಈ ಥರ ಮುಚ್ಚಿರುತ್ತೆ, ಓಕೆನಾ? ಈ ಥರ ಇರುತ್ತೆ. ಇದ್ರೊಳಗಡೆ ಚಿಕ್ಕ ಚಿಕ್ಕ ಮಾಂಸ ಇರುತ್ತೆ. ತುಂಬ ಹೀಟ್ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಕ ಕುಟ್ಟಿ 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 ಅದನ್ನು ಓಪನ್ ಮಾಡಿದ್ಮೇಲೆ ಅದ್ರೊಳಗೆ ಚಿಕ್ಕ ಮಾಂಸ ಬರುತ್ತೆ. ಅದು ತುಂಬ ಸಾಫ್ಟ್ ಆಗಿರುತ್ತೆ. ಮತ್ತು ಅದಕ್ಕೆ ಕಳ್ಳಿನ ಮಾಂಸ ಅಂತ ಹೇಳ್ತಾರೆ. ನಮ್ಮ ಭಾಷೆಯಲ್ಲಿ ಕಲ್ವಾ ಮಾಂಸ ಅಂತ ಹೇಳ್ತಾರೆ. ಮಾಂಸ ಅಂದರೆ ಮಾಂಸ, ಕಲ್ವಾ ಮಾಂಸ ಅಂತ ಹೇಳ್ತಾರೆ. ಅಂದರೆ ಇದಕ್ಕೆ ನಾವು ಕಲ್ವಾ ಅಂತ ಹೇಳ್ತೀವಿ. ಸೊ ಇದಕ್ಕೆ ತುಂಬ ಕಾಸ್ಟ್ಲಿ ಎಷ್ಟು, ಮತ್ತು ತುಂಬ ಮೆಡಿಸಿನ್ಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ತುಂಬ ಬೆನಿಫಿಟ್ಸ್ ಇದೆ ಇದರಿಂದ ಕೂಡ. ಸೊ ಅದು ಅಷ್ಟೇ ಹೀಟ್, ತುಂಬ ಹೀಟ್ ಬರುತ್ತೆ.
ಕಬಾಬ್ ಚಿಲ್ಲಿ.
ಕಬಾಬ್ ಮಾಡ್ತಾರೆ, ಚಿಲ್ಲಿ ಮಾಡ್ತಾರೆ, ಸುಕ್ಕ ಮಾಡ್ತಾರೆ, ಸಾರು ಮಾಡ್ತಾರೆ, ಎಲ್ಲ ಥರದಲ್ಲೂ ಹಾಕ್ತಾರೆ. ಜಾಸ್ತಿ ದುಡ್ಡಿರೋರು ತಗೋತಾರೆ.
ನೀವು?
ನಾವು ನಮಗೆ ನಮ್ಮ ಅತ್ತೆ ಅವರೇ ಹೋಗ್ತಾರೆ.
ನಮ್ಮ ಅತ್ತೆ ಪಾಪ ಫ್ರೀಯಾಗಿ ತಂದು ಕೊಡ್ತಾರೆ ನಮಗೆ.
ಹಾ, ನಮ್ಮ ಅತ್ತೆ ಮತ್ತೆ ಅಂದ್ರೆ ನಮ್ಮ ಮಾವ ತಗೊಂಡ್ ಬರ್ತಾರಲ್ಲ, ಅತ್ತೆ ಇದನ್ನ ಕುಟ್ಬಿಟ್ಟು ಯಾವಾಗ್ಲಾದ್ರೂ ಬರ್ಬೇಕಾದ್ರೆ ಸ್ವಲ್ಪ ಮಾಂಸ ತಗೊಂಡ್ ಬರೋರು. ಸೊ ಅದನ್ನ ಮಾಡ್ಕೊಂಡು ನಾವು ತಿಂದಿದ್ದೀವಿ.
ಒಂದು ಒಳ ಗುಡ್ಡ ಕಂಡು.
ದಿಂಬ್ಲಕಲ್ ಗುಡ್ಡ ಅಂತೆ. ನನ್ಗೆ ದೋಣಿಲಿ ಹೋಗ್ಬೇಕಿತ್ತಲ್ಲ ಎಲ್ಲಾದ್ರೂ ಈ ಕಡೆ.
ಎಲ್ಲಿ? ಹಾಂ, ಎಲ್ಲ ಹೋಗಿ ದೋಣಿಯಲ್ಲಿ ಸಿಕ್ಕುದು ಬಾ.
ಎಲ್ಲಿ
ಇಂಜಿನ್ ದೋಣಿ.
ದೋಣಿಯಲ್ಲಿ ಹೋಗಿ ಆಮೇಲೆ
ಇಂಜಿನ್ ದೋಣಿ ಬೇಡ ನನ್ಗೆ, ಈ ತರ ಚಿಕ್ಕ ಈ ತರ ಮಾಡೋದು.
ಈ ಕಡೆ ಸಿಕ್ಕುದು.
ಇಂಜಿನ್ ದೋಣಿಲಿ ಏನು ಗೊತ್ತಾಗಲ್ಲ, ಈ ತರದಲ್ಲಿ ಹೋದ್ರೆ ಚೆನ್ನಾಗಿ ಆರಾಮಾಗಿ ಹೋಗ್ಬೋದು.
ತೋರ್ಸ್ಕೊಂಡು ಹೋಗೋದಲ್ವ?
ಹಾ,
ಇಲ್ಲಾಂದ್ರೆ ನೀವು ಕೂತ್ಕೊಳ್ಳಿ, ಚಿಕ್ಕಪ್ಪ ತಳ್ಕೊಂಡು ಹೋಗ್ತಾರೆ. ನಮ್ಮ ಚಿಕ್ಕಪ್ಪ ಅಷ್ಟು ಉದ್ದ ಇದ್ರೆ.
ಇಲ್ಲಿ ಅಲ್ಲಿ ಮಧ್ಯದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಿದ್ಯಲ್ಲ, ಅಲ್ಲಿ ಸ್ವಲ್ಪ ಬಾಟ್ ಅಂತ ಹೇಳ್ತಾರೆ.
ಹ್ಞೂ.
ಬಾಟ್ ಅಂದ್ರೆ ಅದು ಸ್ವಲ್ಪ ನೀರು ಒಣಗಿದೆ. ಅಲ್ಲಿ ನೀರು ಒಣಗಿದ್ಮೇಲೆ ಚಿಪ್ ಸಿಗುತ್ತಾ ಇಲ್ಲಿ?
ಹಾಂ ಹಾಂ
ಈಗ ಸಿಗುತ್ತಲ್ಲ. ಸೊ ಅಲ್ಲಿ ಆಮೇಲೆ ಸ್ವಲ್ಪ ನೀರು ಕಮ್ಮಿ ಆಗುತ್ತಲ್ಲ, ಅಲ್ಲಿ ಕೆಳಗಡೆ ಹೋಗ್ಬಿಟ್ಟು ಕೆಳಗಡೆ ಮಣ್ಣೊಳಗಡೆಯಿಂದ ಚಿಪ್ ತೆಗಿತಾರೆ, ಶೆಲ್ಸ್.
ಹಾಂ.
ಸೊ ಆ ಥರ ಸಿಗುತ್ತೆ. ಇವಾಗ ಸ್ಟಾರ್ಟ್ ಆಗುತ್ತೆ, ಇನ್ನ ಒಂದು ಒನ್ ಮಂತ್ ಅನ್ಸುತ್ತೆ. ಒನ್ ಮಂತ್ ಆದ್ಮೇಲೆ ಸ್ವಲ್ಪ ಕೆಳಗಡೆ ಹೋಗುತ್ತೆ ನೀರೆಲ್ಲ. ಬನ್ನಿ.
ನಮ್ಮ ಅಮ್ಮನಿಗೆ ಎಷ್ಟು ಜನ ಪರಿಚಯ ಇದ್ದಾರಂದ್ರೆ ಹೋಗಿದ್ ಕಡೆ ಎಲ್ಲ ಚಂದ್ರಾವತಿ ಚಂದ್ರಾವತಿ ಅಂತ ಕರೀತಾ ಇರ್ತೀನಿ.
ಗುರ್ತಾಯ್ತಾ ನಮ್ದು ಗುರ್ತಾಯ್ತಾ ಅಂತ ಕೇಳ್ತಾರೆ.
ಕನ್ನಡ ಅಂತ
ಸೊ ಇವಾಗೆಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಾಗಿದ್ದೀವಿ, ಒಂದ್ ರೌಂಡ್ ತಿರ್ಗಾಡ್ಕೊಂಡು ಬರ್ಬೇಕು ಇವಾಗ. ಸೊ ಕೇಳಿಸುತ್ತಾ ಇಲ್ವೋ ಗೊತ್ತಿಲ್ಲ. ಸೊ ಹೋಗ್ತಾ ಇದೀವಿ, ಜನ ಜಾಸ್ತಿ ಇದ್ದಾರೆ.
ಇಪ್ಪತ್ತೆಂಟು ವರ್ಷದ ಮಾಡ್ತೇವೆ. ಅದೇ ಒಂದು ನೂರು ರೂಪಾಯಿಯನ್ನ ಲಕ್ಕಿ ಕೂಪನ್
ಈಗ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಆ ಪ್ರಸಾದಕ್ಕೆ ಲೈನ್ ನೋಡಿ ಗೈಸ್.
ದರ್ಶನಕ್ಕೆ ಆಗಮಿಸಿರುವ ಎಲ್ಲ ಸದ್ಭಕ್ತರಲ್ಲಿ ಕಳಕಳಿಯ ವಿನಂತಿ.
ಬುದಿಗ
ಗೈಸ್ ನೋಡಿ, ಉಚಿತ ಮಜ್ಜಿಗೆ ವಿತರಣೆ.
ಪ್ರಸಾದದ ಲೈನಿಗೆ ನಿಂತ್ಕೊಂಡಿದೀವಿ. ಇವಾಗ ಎಷ್ಟು ಲೈನ್ ಇದೆ ಅಂದ್ರೆ ಡಬಲ್ ಲೈನ್ ಮಾಡಿದ್ದಾರೆ. ತುಂಬಾ ದೊಡ್ಡ ಲೈನ್ ಇದೆ. ಸೊ ಆದ್ರೂ ಬೇಕು ಅನ್ನೋ ಕಾರಣಕ್ಕೆ ನಾವಿಬ್ರೇ ಬಂದ್ ನಿಂತಿದೀವಿ. ಅಮ್ಮ ಮತ್ತೆ ಅಲ್ಲಿ ಕೂತಿದ್ದಾರೆ. ನಾವು ನಮ್ಮ ಅಮ್ಮನಿಗೋಸ್ಕರ ಪ್ರಸಾದದ ಲೈನಿಗೆ ನಿಂತ್ಕೊಂಡಿರೋದು. ಸೊ ಇಲ್ಲ ಅಂದಿದ್ರೆ ಹೋಗ್ತಾ ಇರ್ಲಿಲ್ಲ, ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಲ್ರು
ಫಸ್ಟ್ ಟೈಮ್ ಲೈನ್ ಅಲ್ಲಿ ನಿಂತ್ಕೊಂಡಿದ್ದೀವಿ. ನಿಮ್ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ದಾರೆ.
ಹಾಯ್ ಹಾಯ್
ಓ
ಜಗರಿನಾ
ವೇ ಎಕ್ಕಲಿ ಕರ್ಸ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ನೋಡಿ ಇಲ್ಲಿ.
ಹಾಯ್ ಹಾಯ್
ನಮ್ಮ ಹೇಗೂ ಆಯ್ಕರಕ್ಕೆ ದುಯಸ್ತಾನೆ ನೆಕ್ಸ್ಟ್ ವಿಡಿಯೋ.
ಹಾಯ್ ಕರ್ಕೋ, ಹಾಯ್ ಕರ್, ಹಾಯ್. ಮಟನ್ ಸುಪ್ ಇದು ಮತ್ತೆ ಗ್ರೇವಿ ಮತ್ತೆ ಒಂದು ದೋಸೆನ ಕೊಡ್ತಾರೆ. ಸೊ ಇಲ್ಲಿಯ ಪ್ರಸಾದ ಇದು.
ದೇವಸ್ಥಾನದ ಹೊರಭಾಗದಲ್ಲಿ ವಿತರಿಸುತ್ತಿರುವ
ಲೈವ್ ಕರ್ಕ.
ಹಾಯ್,
ಸತೀಶ್ ಅವರೇ ಒಂದ್ ಆಯ್ ಮಾಡಿ. ಎಷ್ಟು ಮಾಡಬಾರ್ದು. ನಡಿ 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 ಮುಂದೆ ಗೋ.
ಬನ್ನಿ, let's go.
ದೆಕ್ಕೆ ದೆಕ್ಕೆ. ನೋಡಿ ಗೈಸ್, ಇವ್ರು ಎಷ್ಟು ಪರ್ಚೇಸ್ ಮಾಡಿದಾರೆ ಪಾವು. ಫಸ್ಟ್
ಹೆಂಡತಿ ಶಾಪಿಂಗ್ ಮಾಡ್ಬೇಕಾದ್ರೆ ಗಂಡಂದ್ರ ಈ ತರ ನಿಂತ್ಕೊಂಡಿರ್ತಾರೆ, ಯಾಕಾದ್ರೂ ಬಂದಿದ್ದೀನಿ ಇವ್ರ ಜೊತೆಗೆ ಅಂತ.
ಗಂಡ ಹೀಗೆ ನಿಂತ್ಕೊಳ್ತಾರೆ. ಟೆನ್ಷನ್ ಆಗ್ಬಿಟ್ಟಿದೆ ಇವರಿಗೆ. ನೋಡಿ ಗೈಸ್, ಚಿನ್ನ ಇದ್ರು ಈ ತರ ಮತ್ತೆ ಪರ್ಚೇಸ್ ಮಾಡ್ಕೊಳ್ತಿದ್ದಾರೆ ಆರ್ಟಿಫಿಷಿಯಲ್.
ಆರ್ಟಿಫಿಷಿಯಲ್ ತಗೊಳ್ಳೋದು
ಶ್ರೀ ದೇವಿಯ ಬಿಂಬದ ಫೋಟೋ ಲಭ್ಯವಿದ್ದು, ದಯವಿಟ್ಟು ಬೇಕಾದವರು ಸೇವಾ ಕೌಂಟರ್ನ ಬಳಿ ಬಂದು ತೆಗೆದುಕೊಂಡು ಹೋಗಬೇಕಾಗಿ ಮೂಲಕ
ಮುಂದೆ ಹೋಗುತ್ತಾ ಇದು? ಚೆನ್ನಾಗಿದೆ ಇದು.
ಹಾಗೆ ತಗೊಂಡ್ ಹೋಗ್ಬಿಡು.
ವಿನಂತಿಸಿಕೊಳ್ತಾ ಇದ್ದೇವೆ.
ಅದ್ ತಗೊಂಡ್ರಾ?
ಇದು ನಮ್ಮ ಮಾಮನ.
ಮಗನಿಗೆ ತಗೊಂಡಿದ್ದು, ಮಾವನ ಮಗನ ಮಗನಿಗೆ ತಗೊಂಡಿದ್ದು.
ನೀವ್ ಆಡ್ತೀರಾ? ಗೈಸ್ ನೋಡಿ, ಎಲ್ಲಾದ್ರೂ ಸಿಗ್ತಾರೆ ಇವರು.
ಗೈಸ್, ನಾವ್ ಇವಾಗ ಇದ್ರಲ್ಲಿ ಆಟ ಆಡಕ್ ಹೋಗ್ತಾ ಇದೀವಿ. ನೆಕ್ಸ್ಟ್ ನಾವು ಹೋಗ್ತಾ ಇದೀವಿ, ಭಯ ಆಗ್ತಾ ಇದೆ.
ஏ என்ன மச்சான், என்ன மச்சான், எப்படி வச்சான், எதுக்கு வச்சான், என்ன இங்க கொண்டு வந்த, என்ன இங்க கொண்டு
ಇವಾಗ ಬ್ರೇಕ್ ಡ್ಯಾನ್ಸ್ ಹೋಗ್ತಾ ಇದೀವಿ ಗೈಸ್ ನಾವು. ಪಳೆಲ್ಲ ಹಿಂದ್ ಪಳೆಲ್ಲ ವಿಡಿಯೋ ಯೂಟ್ಯೂಬರ್ ಪಳೆಲ್ಲ.
ಗೈಸ್, ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಒಬ್ರು.
ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಮಾಡು, ಹಾಯ್ ಕರ್, ಹಾಯ್ ಕರ್. ನಾಚಿಕೆ. ಇದು ಇವಾಗ ಮೂರನೇ ಮನೆ, ನಾಲ್ಕನೇ ಮನೆಗೆ ಹೋಗಿದ್ವಿ, ತಿಂದಿಲ್ಲ. ಇವಾಗ ಲಾಸ್ಟ್ ನಾಲ್ಕನೇ ಮನೆಗೆ ತಿಂದು ಇವಾಗ ಮಲ್ಕೊಳ್ಳೋದು ಗೈಸ್.
ಬಾಯ್. ಓಯ್ ಬಾಯ್. ಒಂದು ಕಾಲು ಹೋಗಿದೆ ಪಾಪ, ಇದು ನಾಯಿದು ಆಕ್ಸಿಡೆಂಟ್ ಆಗಿತ್ತಂತೆ, ಗಾಡೀಲಿ ಹೋಗ್ಬೇಕಾದ್ರೆ.
ಆಕ್ಸಿಡೆಂಟ್ ಆಗಿತ್ತು. ಮಣ್ಣಲ್ಗೋ
ಗೈಸ್, ಆವಾಗಲೇ ಎಷ್ಟೊಂದು ರಶ್ ಇತ್ತು, ಇವಾಗೆಲ್ಲ ಮನೆಗೆ ಹೋಗ್ಬಿಟ್ಟಿದ್ದಾರೆ. ಹನ್ನೊಂದುವರೆ ಆಗಿದೆ ಟೈಮು, ನಾವಿವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ
ಬೆಳಗ್ಗೆ ಹನ್ನೊಂದುವರೆಗೆ ಬಂದಿದ್ದು, ಇವಾಗ ಹೋಗ್ತಾ ಇದೀವಿ.
ಸೊ ಇವಾಗ ಆಯ್ತು, ಮುಗೀತು ಎಲ್ಲ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಮಲ್ಗಿ ನಾಳೆ ಬೆಳಿಗ್ಗೆ ಮತ್ತೆ ಊರಿಗೆ ಹೋಗ್ಬೇಕು. ಸೊ ಇವಾಗ ಆಯ್ತು, ಬನ್ನಿ ಹೋಗೋಣ ಮನೆಗೆ. ಮನೆಗೆ ಹೋಗ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ.